ಇದು ಸ್ಪೆಷಲ್ಲಾಗಿ ಬಂದುಬಿಟ್ರೆ ಇದು ಅಡಿಕೆ ಗಿಡಗಳಿಗೆ. ನಮಸ್ತೆ ರೈತ ಬಾಂಧವರೇ, ಇವತ್ತು ನಾವು ಹೇಳಲಿಕ್ಕೆ ಹೊರಟಿರೋ ವಿಷಯ ಏನಪ್ಪ ಅಂದರೆ, ಇವತ್ತು ಗೊಬ್ಬರ ಹಾಕ್ಬೇಕಾದ್ರೆ ರೈತರು ಕೆಲವೊಂದು ತಪ್ಪು ಮಾಡ್ತಿರೋದು ಏನಂದರೆ, 10-26 ಅಥವಾ ಪೊಟ್ಯಾಶು ಬರೀ ಕಾಂಪ್ಲೆಕ್ಸ್ ಅಂದರೆ ಕೆಮಿಕಲ್ಲೇ ಜಾಸ್ತಿ ಆಗ್ತಾ ಆಗ್ತಾ ಈಗ ಕೆಲವೊಂದು ಲಘು ಪೋಷಕಾಂಶಗಳನ್ನ ರೈತರು ಬಿಡ್ತಾ ಇದ್ದಾರೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಜಿಂಕು, ಬೋರಾನು, ಮೆಗ್ನೀಷಿಯಮ್ಮು, ಆಮೇಲೆ ಫೆರಸ್ಸು, ಮ್ಯಾಂಗನೀಸು, ಈ ಥರ ನ್ಯೂಟ್ರಿಯೆಂಟ್ ಅಂದರೆ ಲಘು ಪೋಷಕಾಂಶಗಳು ಇಲ್ಲಿ ಸಿಗುತ್ತೆ. ಅದನ್ನು ತೊಗೊಂಡು ಗಿಡಕ್ಕೆ ಒಂದು ಗಿಡಕ್ಕೆ 100 ಗ್ರಾಮ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಗಿಡಕ್ಕೆ 100 ಗ್ರಾಮ್ ಹಾಕೋದ್ರಿಂದ ಅರಳುದ್ರೋದು ಅಥವಾ ಕಾಯಿ ಒಡಕಾಗಿರ್ಬೋದು ಅಥವಾ ಈ ಬೇರೆ ಇನ್ನೂ ಏನಾದ್ರು ರೋಗಗಳಾಗಿರ್ಬೋದು. ಸೊ ಅದರಿಂದ ಕಂಟ್ರೋಲ್ ಆಗುತ್ತೆ. ಬೇರೆ ರೋಗಗಳು ಅಂದರೆ ಏನಂದರೆ ಇಡಿಮುಂಡಿಗೆ ಆಗಿರ್ಬೋದು, ಸ್ವಲ್ಪ ಸಾಯಿಲ್ ಸ್ವಲ್ಪ ಕಂಡೀಷ್ನಲ್ಲಾಗಿ ಬರುತ್ತೆ. ಅದಕ್ಕೆ ಈಗ ನಿಮಗೆ ಎಲ್ಲಿ ಸಿಗುತ್ತೆ ಅದು ಅಂತ ಹೇಳಿದರೆ ಸೂಪರ್ 6 ಅಂತ ಬರುತ್ತೆ. ಅದು ಸೂಪರ್ 6 ಬಂದುಬಿಟ್ಟು 6 ನ್ಯೂಟ್ರಿಯೆಂಟ್ ಇರುತ್ತೆ, ಅದರಲ್ಲಿ 6 ನ್ಯೂಟ್ರಿಯೆಂಟ್ ಇರುತ್ತೆ. ಈಗ ಅದು ಪ್ರೈಸ್ ಬಂದ್ಬಿಟ್ಟು 1,500 ತನಕನೂ ಇದೆ ಅದು. ಅದು ಅದರಲ್ಲಿ ಏನೇನಿರುತ್ತೆ ಅಂದರೆ, ನಾವು ಏನು ಮೊದಲನೇದಾಗಿ ಹೇಳಿದ್ವಲ್ಲ ರೈತರಿಗೆ, ಜಿಂಕ್ ಆಗಿರ್ಬೋದು, ಫೆರಸ್ ಆಗಿರ್ಬೋದು. ಇದರಲ್ಲಿ ಫೆರಸ್ ಇದು 5 kg ಬರುತ್ತೆ. ಇದು 5 kg ferrous ಬರುತ್ತೆ. ಪೊಟ್ಯಾಷಿಯಂ ಹುಮೇಟ್ ಅಂತೇಳಿ ಇದು ಪೊಟ್ಯಾಷಿಯಂ ಹುಮೇಟ್ ಅಂತ. ಇದು ಬಂದ್ಬಿಟ್ಟು 2 kg ಬರುತ್ತೆ. ಇದು 2 kg. ಅದಾದಮೇಲೆ ಇನ್ನೂ ಇದ್ದಾವೆ, ತೋರಿಸ್ತೀನಿ. ಇದು ಬಂದ್ಬಿಟ್ಟು ಬೋರಾನ್ ಅಂತೇಳಿ, ಬೋರಾನ್ ಇದು ಬಂದ್ಬಿಟ್ಟು 1 kg ಬರುತ್ತೆ, 1 kg ಬರುತ್ತೆ ಇದು. ಅದಾದಮೇಲೆ ನೋಡ್ಬೋದು ರೈತರೆ, ಜಿಂಕ್ ಏನಿದೆಯಲ್ಲ ಇದು 5 kg ಬರುತ್ತೆ ನಿಮಗೆ, 5 kg zinc. ಇಲ್ಲಿಗೆ ನಿಮಗೆ 4 ಪೋಷಕಾಂಶಗಳಾದವು, ಇನ್ನೂ 2 ಪೋಷಕಾಂಶಗಳು ಇದ್ದಾವೆ ಇದರಲ್ಲಿ. ಇದು ಬಂದ್ಬಿಟ್ಟು ಮ್ಯಾಂಗನೀಸು ಇದು ಬಂದ್ಬಿಟ್ಟು 2 kg ಬರುತ್ತೆ ಇದು ನಿಮಗೆ. ಅದಾದಮೇಲೆ ಕೊನೆಯದಾಗಿ ಮೆಗ್ನೀಷಿಯಮ್ ನೋಡಿ, ಇದು ಮೆಗ್ನೀಷಿಯಮ್, ಇದು ಬಂದ್ಬಿಟ್ಟು 10 kg ಬರುತ್ತೆ. ಇದು ನಿಮಗೆ 10 kg magnesium ಬರುತ್ತೆ. ಇದು ಅಷ್ಟು ಸೇರಿ ಒಂದು ಬ್ಯಾಗ್ ಮಾಡಿರ್ತಾರೆ. ಅದು ಯಾವ ಥರ, ಈ ಥರ ಬ್ಯಾಗ್ ಇದು ಕ್ರಿಯಾಜಿನ್ ಅಂತ ಹೇಳ್ಬಿಟ್ಟು. ಇದು ಆ್ಯಕ್ಚುಲಿ ಹಳೆ ಹೆಸರು ಬಂದ್ಬಿಟ್ಟು ಸೂಪರ್ 6 ಅಂತೇಳಿ, ಈಗ ಆ ಥರ ಇಲ್ಲ. ಇದು ಕಟ್ಟಿ ಕೊಟ್ಟಿರ್ತೀವಿ, ಇದರಲ್ಲಿ ಹಾಕ್ಬಿಟ್ಟು 6 ಪ್ಯಾಕೆಟ್ ಇರುತ್ತೆ, 1500 ತನಕ ಆಗುತ್ತೆ. ನೀವು ಒಂದು 500 ಗಿಡಕ್ಕೆ 2 ಬ್ಯಾಗ್ ಬೇಕಾದ್ರೂ ಯೂಸ್ ಮಾಡ್ಕೊಬೋದು, ಒಂದು ಬ್ಯಾಗ್ ಬೇಕಾದ್ರೂ ಯೂಸ್ ಮಾಡ್ಕೊಬೋದು ನೀವು. ಅದು ನಿಮ್ಮ ರೈತರು. ಬಾರಪ್ಪ ಹಾಕ್ಬಾ. ಈಗ ನೋಡಿರಿ ರೈತರೆ, 6 ಪ್ಯಾಕೆಟ್ಗಳನ್ನ ರೈತರು ಇದಕ್ಕೆ ಹಾಕಿಸ್ತಾ ಇದ್ದೀನಿ. ಹಾಕು, 1 2 3 ಹಾಕು, 4 ಹಾಕು, ಹಾಕು, 5, ಇನ್ನೊಂದು ಹಾಕು.
ಅಡಿಕೆ ಬೆಳೆ, ದಾಳಿಂಬೆ, ಪಪ್ಪಾಯ, ನೀರುಳ್ಳಿ ಆಗಿರ್ಬೋದು ಅಥವಾ ಟೊಮೆಟೊ ಆಗಿರ್ಬೋದು, ವಾಟರ್ ಸಾಲೆಬಲ್ ಸಹಿತಗೂ ಮಾಡ್ಬೋದು. ಇದನ್ನು ವಾಟರ್ ಸಾಲೆಬಲ್ಲು ಈಗ ಒಂದು ಗಿಡಕ್ಕೆ ಒಂದು ಎಕರೆಗೆ ಒಂದು ಬ್ಯಾಗ್ ವಾಟರ್ ಸಾಲೆಬಲ್ ಮಾಡ್ಬೋದು. ನೀರುಳ್ಳಿಗೆ ನಾವು 10-26 ಹಾಕ್ಬೇಕಾದ್ರೆ ಇದನ್ನು ಎಕರೆಗೆ ಒಂದು ಬ್ಯಾಗ್ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹಾಕೋದ್ರಿಂದ ಗೆಡ್ಡೆ ಸೈಜ್ ಬರುತ್ತೆ ಮತ್ತು ಅದು ಇಳುವರಿನೂ ಚೆನ್ನಾಗಿ ಬರುತ್ತೆ. ಎಲ್ಲಿ ಸಿಗುತ್ತೆ ಅಂತ ಅಂದರೆ ರೈತ ಬಾಂಧವರೇ, ಚಿತ್ರದುರ್ಗ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಶಿವಮೊಗ್ಗ, ಚಿಕ್ಕಮಗಳೂರು, ಆಮೇಲೆ ಕೆಲವು ಇದೇ ಅನೇಕ ಭಾಗಗಳಲ್ಲಿ ಇದು ದೊರೆಯುತ್ತೆ. ತಾಲೂಕು ಸೊಸೈಟಿಗಳಾಗಿರ್ಬೋದು, ಅಲ್ಲೇ ಹತ್ತಿರ ಇರುವ ಡೀಲರ್ ಶಾಪ್ಗಳು ಅಂದರೆ ಅಂಗಡಿಗಳಲ್ಲಾಗಿರ್ಬೋದು, ಎಲ್ಲಿ ಬೇಕಾದ್ರೂ ಒಂದ್ಸಲ ವಿಚಾರಿಸಿ ಕೇಳಿ ತೊಗೊಬೇಕಂತ ನಾನು ರೈತರಿಗೆ ಹೇಳ್ತೀನಿ.